ಹಾಯ್ ಫ್ರೆಂಡ್, ಇವತ್ತು ನಾನು ನಿಮ್ಮೆಲ್ರಿಗೂ ವೀಣಾಕೃತಿಯಲ್ಲಿರುವ ಒಂದು ಸಂಗೀತ ಗ್ರಾಮನ ಪರಿಚಯ ಮಾಡಿಕೊಡೋದಕ್ಕೆ ಹೋಗ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ.
ನೋಡಿ ಎಷ್ಟು ಅದ್ಭುತವಾಗಿ ವೀಣಾ ಆಕೃತಿಯಲ್ಲಿ ಈ ಒಂದು ದೇವಸ್ಥಾನನ ಕಟ್ಟಿದ್ದಾರೆ. ಇನ್ನು ಒಳಗಡೆ ಎಲ್ಲ ಇದೆ, ಎಲ್ಲನೂ ಕಂಪ್ಲೀಟಾಗಿ ತೋರಿಸ್ತೀನಿ. ವಿಡಿಯೋನ ಪೂರ್ತಿ ನೋಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ದ್ವಾದಶ ಸ್ವರ ಸ್ತಂಭ ಮಂಟಪ, ಎಲ್ಲ ಗಿಡಗಳೆಲ್ಲ ಬೆಳೆಸಿ ಎಷ್ಟು ಶುಚಿಯಾಗಿಟ್ಟಿದ್ದಾರೆ. ವಿಸಿಟ್ ಮಾಡಿ. ಈ ಕಡೆ ಹಾಸನ ಸೈಡ್ ಬಂದರೆ ಇದು ಯಾವ ಕಡೆ ಬರಬೇಕು ಎಲ್ಲ ಕಂಪ್ಲೀಟ್ ಮಾಹಿತಿನ ನಾನು ನಿಮ್ಗೆ ಕೊಡ್ತೀನಿ. ಒಳಗಡೆ ತೋರಿಸ್ತೀನಿ ಬನ್ನಿ. ನೋಡಿ ಒಳಗಡೆ ಈ ಥರ ಇದೆ. ಇಲ್ಲಿ ಕನಕದಾಸರ ಒಂದು ವಿಗ್ರಹವನ್ನು ಇಟ್ಟಿದ್ದಾರೆ. ಮತ್ತು ಶ್ರೀ ವಾದಿರಾಜರು, ಪುರಂದರದಾಸರು, ಮತ್ತು ಸರಸ್ವತಿ, ಮತ್ತು ಶ್ರೀ ತ್ಯಾಗರಾಜು, ಮುತ್ತುಸ್ವಾಮಿ ದೀಕ್ಷಕರು ದೀಕ್ಷಿತರು ಸಾರಿ ಶ್ರೀರಾಮಶಾಸ್ತ್ರಿಯವರು.
ನೋಡಿ, ಇಲ್ಲಿ ಪ್ರತಿಯೊಬ್ಬರು ಸಂಗೀತ ಕಲಾವಿದರುಗಳ ಫೋಟೋಗಳನ್ನು ಹಾಕಿ ಇವರು ಯಾವ್ಯಾವ ಇಸ್ವಿಯಲ್ಲಿ ಯಾವ್ಯಾವ ಸಂಗೀತಗಳನ್ನು ಅಭ್ಯಾಸ ಮಾಡಿ ಕಲ್ತಿದ್ರು ಎಲ್ಲನೂ ಪ್ರತಿಯೊಂದನ್ನು ಇದರಲ್ಲಿ ಹಾಕಿದ್ದಾರೆ. ಇಲ್ಲಿಗೆ ಬರಬೇಕು ಅಂದರೆ ನೀವು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ರಾಮನಾಥಪುರಕ್ಕೆ ಬಂದರೆ ಅಲ್ಲಿಂದ ಒಂದು ಆರೂವರೆ ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಹಾಗೆ ರಾಮನಾಥಪುರದಲ್ಲೂ ತುಂಬ ದೇವಸ್ಥಾನಗಳಿದ್ದಾವೆ, ಎಲ್ಲನೂ ಪ್ರತಿಯೊಂದನ್ನು ನೋಡಿಕೊಂಡು ಹೋಗ್ಬೋದು. ಇದೇ ಥರ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇನ್ನು ಮುಂದೆ ಒಳ್ಳೆ ಒಳ್ಳೆ ಪ್ಲೇಸಸ್ಗಳಾಗಲಿ, ಒಳ್ಳೆ ಟೆಂಪಲ್ಗಳಾಗಲಿ ಪ್ರತಿಯೊಂದು ಮಾಹಿತಿಯನ್ನು ನೀಡ್ತೇನೆ. Thank you, ಧನ್ಯವಾದಗಳು.